ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಸುಭಾಷ್ ಸರ್. ಮೊನ್ನೆ ವಿಡಿಯೋ ಮಾಡಿದ್ದೆ ನಾನು. ಆ ವಿಡಿಯೋದಲ್ಲಿ ನಾಲ್ಕು ಸಮಾಸಗಳನ್ನು ಹೇಳಿದ್ದೆ. ಒಂದು ಕರ್ಮಧಾರೆಯ ಸಮಾಸ, ಮತ್ತೊಂದು ಅಂಶಿ ಸಮಾಸ, ದ್ವಿಗು ಸಮಾಸ ಹೇಳಿದ್ದೆ. ಇವತ್ತು ಇನ್ನು ಉಳಿದಂಥ ನಾಲ್ಕು ಸಮಾಸಗಳನ್ನು ನನ್ನ ಭಾಗ ಎರಡು, ಎರಡನೇ ಭಾಗ ಇದು ವಿಡಿಯೋದು, ಇದರಲ್ಲಿ ಹೇಳ್ಕೊಡ್ತೇನೆ. ಒಂದೇದು ನೋಡೋಣ, ಕ್ರಿಯಾ ಸಮಾಸ ಅಂತ ಬರ್ತದೆ. ಕ್ರಿಯಾ ಸಮಾಸ ಅಂತಂದ್ರೆ ಸೂತ್ರ ಬೇಡ, ಪೂರ್ವಪದ ದ್ವಿತೀಯಾಂತ್ಯವಾಗಿದ್ದು ಉತ್ತರದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವ ಸಮಾಸಕ್ಕೆ ಕ್ರಿಯಾ ಸಮಾಸ ಅಂತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಬರಿತೀನಿ ನಾನು, ಬಟ್ಟೆದೋರು, ಬಟ್ಟೆ ದೋರು. ಇದನ್ನು ಬಿಡಿಸಿ ಬರೆದಾಗ ಬಟ್ಟೆಯನ್ನು ಬಟ್ಟೆಯನ್ನು ಪ್ಲಸ್ ತೋರು. ಇಲ್ಲಿ ಪೂರ್ವಪದ ಮೊದಲನೇ ಪದ ಏನಿರ್ತದಲ್ಲ, ಅನ್ನು ಅನ್ನೋ ವಿಭಕ್ತಿಯಿಂದ ಕೊನೆಯಾಗಿರ್ತದೆ, ವಿಭಕ್ತಿ ಅಂತವಾಗಿರ್ತದೆ, ದ್ವಿತೀಯ ವಿಭಕ್ತಿ ಅಂತ್ಯವಾಗಿರ್ತದೆ. ಇಲ್ಲಿ ಎರಡನೇ ಇದರಲ್ಲಿ ಕೆಲಸ ಇರ್ತದೆ. ಬಟ್ಟೆಯನ್ನು ದೋರು, ಬಟ್ಟೆಯನ್ನು ಬಟ್ಟೆ ದೋರು, ಬಟ್ಟೆಯನ್ನು ದೋ ತೋರು ಅಂದ್ರೆ ಬಟ್ಟೆ ಅಂದ್ರೆ ದಾರಿ, ದಾರಿಯನ್ನ ತೋರಿಸೋದು. ಈಗ ಒಂದೂರಿಗೆ ದಾರಿ ಕೇಳ್ತಾರೆ, ಇದು ಈ ರೋಡ್ ಆ ಊರಿಗೆ ಹೋಗ್ತದೆ ನೋಡ್ರಿ ಅಂತ ತೋರಿಸ್ತೀರಲ್ಲ, ಈ ತೋರಿಸೋದೊಂದು ಕೆಲಸ. ಬಟ್ಟೆಯನ್ನು ತೋರು, ಬಟ್ಟೆ ದೋರು. ಮತ್ತೊಂದು ಕಣ್ದೆರೆ, ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ. ಇಲ್ಲಿ ನೋಡಿ ನೀವು, ದ್ವಿತೀಯಾಂತ್ಯವಾಗಿರ್ತದೆ, ಅನ್ನು ಬಂದಿದೆ, ತೆರೆ. ತೆರೆಯೋದಂದ್ರೆ ಕಣ್ಣನ್ನ ತೆರೆ, ಕಣ್ಣು ತೆರೆಯೋದಂದ್ರೆ ಅದೊಂದು ಕೆಲಸ. ಅದು ನೀವು ಕಣ್ಣಿಗೆ ಕೆಲಸ ಕೊಡ್ತಾ ಇದ್ರಿ, ಕಣ್ಣು ತೆರಿಬೇಕಂದ್ರೆ ಕಣ್ಣನ್ನ ತೆರೆ. ಈ ರೀತಿ ಕೆಲಸ ಬರೋದೇ ದ್ವಿಗು ಸಮಾಸ ಅಂತ ಕರೀತಾರೆ. ಬಟ್ಟೆದೋರು, ಕಣ್ದೆರೆ, ಆಮೇಲೆ ಬಟ್ಟೆದೋರು ಕಣ್ದೆರೆ ಆಯ್ತು. ಕೈ ಮುಗಿ, ಕೈ ಮುಗಿ, ಕೈಯನ್ನು ಪ್ಲಸ್ ಮುಗಿ. ಇಲ್ಲಿ ಕೈಯನ್ನು ಪ್ಲಸ್ ಮುಗಿ ಅಂತ್ಯ ದ್ವಿತೀಯಾಂತ್ಯವಾಗಿದೆ. ಇಲ್ಲಿ ಮುಗಿಯುವುದು, ಕೈ ಮುಗಿ, ಈ ರೀತಿ ಕೈ ಮುಗಿಯುವಂಥದ್ದು. ಕೆಲಸ ಬರುವಂಥದ್ದೇ ಕ್ರಿಯಾ ಸಮಾಸ ಅಂತ ತಿಳ್ಕೊಂಡ್ರೆ ಸಾಕು. ಪೂರ್ವಪದ ದ್ವಿತೀಯಾಂತ್ಯವಾಗಿರ್ತದೆ, ಉತ್ತರದಲ್ಲಿ ಕೆಲಸ ಇರ್ತದೆ. ಕಾವ್ಯ ಬರಿ, ಕಾವ್ಯವನ್ನು ಪ್ಲಸ್ ಬರೆ, ಈ ರೀತಿ ಕೆಲಸವನ್ನ ಹೇಳ್ಕೊಡುವಂಥದ್ದು. ಉತ್ತರ ಪದದಲ್ಲಿ ಕೆಲಸ ಇರ್ತದೆ, ಇದನ್ನ ಕ್ರಿಯಾ ಸಮಾಸ ಅಂತ ಕರೀತಾರೆ. ಇನ್ನು ಸೆಕೆಂಡ್ ಬರೋಣ, ಗಮಕ ಸಮಾಸ.
ಗಮಕ ಸಮಾಸಕ್ಕೆ ಬರೋಣ. ಗಮಕ ಸಮಾಸದ ಉದಾಹರಣೆಗಳು ಬರೀತೀನಿ. ಗಮಕ ಸಮಾಸದಲ್ಲಿ ಏನು ಬರ್ತದೆ ಅಂತಂದ್ರೆ ಅವನು, ಇವನು, ಅದು, ಇದು ಅಂತ ಬರ್ತದೆ. ಸರ್ವನಾಮಗಳು ಬರ್ತವೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅವ, ಇವ, ಆಕಿ, ಈಕಿ ಅಂತ ಏನು ಬರ್ತಾವ ನೋಡು, ಅದು ಗಮಕ ಸಮಾಸ. ಉದಾಹರಣೆಗಾಗಿ ಈ ಮುದುಕ, ಈ ಮುದುಕ ಇಲ್ಲಿ ಬಿಡಿಸಿ ಬರೆದಾಗ ಇವನು, ಇವನು ಪ್ಲಸ್ ಮುದುಕ, ಸರ್ವನಾಮಗಳಿರ್ತವೆ. ಫಸ್ಟಿಗೆ ಇವನು, ಅವನು, ಇದು, ಅದು ಅಂತ ಏನು ಬರ್ತವಲ್ಲ ಅದೇ ಗಮಕ ಸಮಾಸ. ಇಲ್ಲಿ ನೋಡು, ಇವ ಈ ಮುದುಕ, ಇವನು ಪ್ಲಸ್ ಮುದುಕ. ಆದೇಶ ಇಲ್ಲಿ ಬಿಡಿಸಿ ಬರೆದಾಗ ಅದು ಪ್ಲಸ್ ದೇಶ. ಇಲ್ಲಿ ನೋಡು, ಅದು, ಇವನು, ಈ ರೀತಿ ಬರ್ತಾವಲ್ಲ, ಅವನು, ಇವನು, ಅದು ಈಗ ಬರ್ತಾವಲ್ಲ, ಇದು ಯಾವ ಉದಾಹರಣೆ ಆಗ್ತದಪ್ಪ ಅಂದ್ರೆ ಗಮಕ ಸಮಾಸಕ್ಕೆ ಉದಾಹರಣೆ. ಅವನು, ಇವನು, ಇವಳು, ಈ ದೇಶ, ಈ ಮುದುಕಿ, ಈ ನಾಯಿ, ಇದು ಪ್ಲಸ್ ನಾಯಿ, ಇದು ಅಂತ ಬಂತಲ್ಲಿ ಸರ್ವನಾಮಗಳು ಬಂದ್ಬಿಟ್ಟು ಅಂದ್ರೆ ಸಿಂಪಲ್ ಆಗಿ ತಿಳ್ಕೊಂಡ್ಬಿಡ್ರಿ, ಅದು ಗಮಕ ಸಮಾಸ. ಇನ್ನೊಂದು ಬರ್ತದೆ ಏನಪ್ಪಾ ಅಂದ್ರೆ ಇಲ್ಲಿ ಕ್ರಿಯಾ ಸಮಾಸದಲ್ಲಿ ಕೆಲಸ ಆ ಕಡೆ ಬರ್ತದಲ್ಲ, ಗಮಕ ಸಮಾಸದಲ್ಲಿ ಕೆಲಸ ಈ ಕಡೆ ಬರ್ತದೆ. ಫಾರ್ ಎಕ್ಸಾಂಪಲ್, ಎರಡನೇ ಎಕ್ಸಾಂಪಲ್ ಹೇಳ್ತೀನಿ, ಸುಡುಗಾಡು. ಸುಡುಗಾಡು ಇದನ್ನ ಹೇಗೆ ಬಿಡಿಸ್ಬೇಕಂದ್ರೆ ಸುಡುವುದು, ಸುಡುವುದು ಪ್ಲಸ್ ಕಾಡು. ಇಲ್ಲಿ ನೋಡಿ ನೀವು, ಕ್ರಿಯಾ ಸಮಾಸದಲ್ಲಿ ಆ ಕಡೆ ಕೆಲಸ ಬರ್ತದೆ. ಕಣ್ಣನ್ನು ಪ್ಲಸ್ ತೆರೆ, ಕಣ್ಣು ತೆರೆಯೋದು ಒಂದು ಕೆಲಸ. ಕೆಲಸ ಆ ಕಡೆ ಬಂದ್ರೆ ಕ್ರಿಯಾ ಸಮಾಸ, ಫಸ್ಟಿಗೆ ಕೆಲಸ ಬಂತು ಅಂದ್ರೆ ಅದು ಗಮಕ ಸಮಾಸ. ಸುಡುವುದು ಪ್ಲಸ್ ಕಾಡು, ಸುಡುಗಾಡು. ಇನ್ನೊಂದು ಬರಿತೀನಿ, ಕಡೆಗೋಲು, ಕಡೆಗೋಲು, ಕಡೆಯುವುದು, ಕಡೆಯುವುದು, ಕಡೆಯುವುದು ಪ್ಲಸ್ ಕೋಲು. ಇಲ್ಲಿ ತಿಳ್ಕೊಂಡ್ರಿ ನೀವು, ಗಮಕ ಸಮಾಸದಷ್ಟು ಈಜಿ ಸಮಾಸ ಯಾವುದೂ ಅಲ್ಲ. ಏನಂದ್ರೆ ಮೊದಲನೇ ಪದದಲ್ಲಿ ಅವನು, ಇವನು, ಅದು, ಇದು ಅಂತ ಬಂದಾಗ ಅದು ಗಮಕ ಸಮಾಸ. ಇನ್ನೊಂದೇನಂದ್ರೆ ಫಸ್ಟ್ಗೆ ಕೆಲಸ ಬಂದ್ರೆ ಗಮಕ ಸಮಾಸ. ಇಲ್ಲಿ ನೋಡಿ, ಇಲ್ಲಿ ಸುಡುಗಾಡು ಅಂತ ಕೊಡ್ತಾನೆ, ಬಹಳಷ್ಟು ಸರಿ ಇದನ್ನೇ ಕೇಳೋದು ಹೆಚ್ಚಿಗೆ. ಸುಡುವುದು ಫಸ್ಟ್ಗೆ ಕೆಲಸ ಬಂತು, ಅಥವಾ ಸರ್ವನಾಮಗಳು ಅವನು ಇವನು ಕೆಲಸ ಫಸ್ಟ್ಗೆ ಬಂದ್ರೆ ಗಮಕ ಸಮಾಸ. ಎರಡನೇ ಕಡೆಯಲ್ಲಿ ಕೆಲಸ ಬಂದ್ರೆ, ಈ ಕಡೆ ಕೆಲಸ ಬಂದ್ರೆ ಅದು ಕ್ರಿಯಾ ಸಮಾಸ ಅಂತ. ಈ ಉದಾಹರಣೆಗಳು ಇಷ್ಟು ಸಾಕು ಅನ್ಕೊಂಡಿನಿ, ಮತ್ತೆ ಹೇಳ್ತೀನಿ. ನೆಕ್ಸ್ಟು ಇನ್ನು ಬಹುವ್ರೀಹಿ ಸಮಾಸಕ್ಕೆ ಬರೋಣ. ಬಹುವ್ರೀಹಿ ಸಮಾಸ ಇಲ್ಲಿ ಏನಪ್ಪಾ ಅಂದ್ರೆ ಪರಪದಗಳ ಅರ್ಥವರ್ತನೆ ಮೇಲೆ ಬಹುವ್ರೀಹಿ ಸಮಾಸ ಮಕ್ಕುಂ ಅಂತ ಕರೀತಾರೆ. ಏನಪ್ಪಾ ಅಂದ್ರೆ ಇಲ್ಲಿ ಬಂದಂತ ಪದದಲ್ಲಿ ಅರ್ಥ ಇರೋದಿಲ್ಲ, ಬೇರೆ ಪದದಲ್ಲಿ ಅರ್ಥ ಇರ್ತದೆ. ಉದಾಹರಣೆಗಾಗಿ ವೀಣಾಪಾಣಿ, ವೀಣಾಪಾಣಿ ಅಂತ ಬರೆದೆ. ಬಿಡಿಸಿ ಬರೆದಾಗ ಪಾಣಿಯಲ್ಲಿ ಪಾಣಿಯಲ್ಲಿ ವೀಣೆ ಉಳ್ಳವಳು, ಬೇರೆ ಪದದಲ್ಲಿ ಅರ್ಥ ಇರ್ತದೆ. ಪಾಣಿಯಲ್ಲಿ ವೀಣೆ ಉಳ್ಳವಳು ಅಂದ್ರೆ ಕೈಯಾಗ ವೀಣೆ ಹಿಡ್ಕೊಂಡಕ್ಕಿ ಅಥವಾ ಕೈಯಲ್ಲಿ ವೀಣೆಯನ್ನ ಹಿಡಿದವಳು ಯಾರು ಅಂದಾಗ ವೀಣಾಪಾಣಿ ಆಗೋದಿಲ್ಲ. ಅಲ್ಲಿ ಯಾರ ಕೈಯಲ್ಲಿ ವೀಣೆ ಇರ್ತದಪ್ಪ ಅಂದ್ರೆ ಸರಸ್ವತಿ. ಈ ರೀತಿ ಬೇರೆ ಪದದಲ್ಲಿ ಅರ್ಥ ಇರ್ತದೆ. ಆದ್ರೆ ಏನಂತಾರಪ್ಪ ಅಂದ್ರೆ ಬಹುವ್ರೀಹಿ ಸಮಾಸ ಅಂತ ಕರೀತಾರೆ, ವೀಣಾಪಾಣಿ. ಮತ್ತೊಂದು ಬರೀತೀನಿ, ಪಾಲನೇತ್ರ. ಸ್ವಲ್ಪ ಅರ್ಥನ ಹೇಳ್ಕೊಡ್ತೀನಿ. ಪಾಣಿಯಲ್ಲಿ ವೀಣೆ, ಪಾಣಿ ಅಂದ್ರೆ ಕೈ, ಕೈಯಲ್ಲಿ ವೀಣೆ ಹಿಡಿದವಳು ಯಾರಪ್ಪ ಅಂದ್ರೆ ವೀಣಾಪಾಣಿ. ಯಾರು? ಇಲ್ಲಿ ಅದರ ಅರ್ಥ ಇಲ್ಲ, ಬೇರೆ ಪದದಲ್ಲಿ ಬರ್ತದೆ. ವೀಣಾಪಾಣಿ ಅಂದ್ರೆ ಸರಸ್ವತಿ. ಇಲ್ಲಿ ಪಾಲನೇತ್ರ ಇನ್ನು ಬಿಡಿಸಿ ಬರೆದಾಗ ಪಾಲದಲ್ಲಿ ನೇತ್ರವುಳ್ಳವನು, ಇಲ್ಲಿ ಪಾಲದಲ್ಲಿ ನೇತ್ರವುಳ್ಳವನು, ಪಾಲ ಅಂದ್ರೆ ಹಣೆ. ಹೀಗೆ ಎರಡು ಕಣ್ಣಿದ್ದವ್ರು ನಾವು ಮನುಷ್ಯರೆಲ್ಲ ಎರಡು ಕಣ್ಣು, ಇಲ್ಲಿ ಹಣೆಯಲ್ಲಿ ಒಂದು ಕಣ್ಣಿದೆ. ಪಾಲ ಅಂದ್ರೆ ಹಣೆ, ಪಾಣಿ ಅಂದ್ರೆ ಕೈ, ಕೈಯಲ್ಲಿ ವೀಣೆ ಇದ್ದವಳು ಸರಸ್ವತಿ. ಪಾಲದಲ್ಲಿ ನೇತ್ರವಿದ್ದವನು, ಪಾಲದಲ್ಲಿ ನೇತ್ರವುಳ್ಳವನು ಪಾಲನೇತ್ರ. ಪಾಲ ಅಂದ್ರೆ ಹಣೆಗಣ್ಣ. ಅದೇ ರೀತಿ ಮುಕ್ಕಣ್ಣ, ಮೂರು ಕಣ್ಣುಳ್ಳವನು ಯಾವನೋ ಅವನು ಮುಕ್ಕಣ್ಣ. ನಾಲ್ಮೊಗ ಅಂತ ಬರ್ತದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಬಿಡಿಸಿರ್ತೇನೆ, ನಾಲ್ಮೊಗ, ನಾಲ್ಮೊಗ. ಇದು ನೋಡಪ್ಪ, ಬಿಡಿಸಿ ಬರ್ದಾಗ ಏನಾಗ್ತದೆ? ನಾಲ್ಕು ಮುಖ ಉಳ್ಳವ, ನಾಲ್ಕು ಮುಖ ಉಳ್ಳವನು ಯಾವನೋ. ಇಲ್ಲಿ ಯಾವ ಪದದಲ್ಲಿ ಅರ್ಥ ಇಲ್ಲ, ಬೇರೆ ಪದದಲ್ಲಿ ಅರ್ಥ ಬರ್ತದೆ. ನಾಲ್ಕು ಮುಖ ಉಳ್ಳವನು ಯಾವನೋ ಅವನು ನಾಲ್ಮೊಗ. ಯಾರಿಗೆ ನಾಲ್ಕು ಮುಖ ಇದ್ದಾವಪ್ಪ? ಬ್ರಹ್ಮ ಅಂತ ಕರಿತೀವಿ. ಈ ರೀತಿಯಲ್ಲಿ ಬರ್ತಾವ ಒಬ್ಬ ವ್ಯಕ್ತಿ ವಿಶೇಷವಾಗಿ ಬಂದಂತ ಇವೆಲ್ಲ ಏನಿದಾವಲ್ಲ ಇವು ಯಾವ ಸಮಾಸ? ಬಹುವ್ರೀಹಿ ಸಮಾಸ. ಇನ್ನು ಬೇಕಾದ ಉದಾಹರಣೆಗಳು, ಬೇರೆ ಉದಾಹರಣೆಗಳನ್ನ ನೀವು ಕಲೆಕ್ಟ್ ಮಾಡ್ಕೊಳ್ರಿ. ನಾಲ್ಮೊಗ ಆತು. ಉರುಕೋದರ ಅಂತ ಕರೀತಾರೆ. ಉರುಕದಂತೆ ಉದರವುಳ್ಳವನು, ಉರುಕ ಅಂದ್ರೆ ತೋಳ, ತೋಳದಂತೆ ಹೊಟ್ಟೆ ಇದ್ದವನು ಯಾರಪ್ಪ? ಅವನು ಭೀಮ. ಅದೇ ರೀತಿ ಪಾಲನೇತ್ರ. ಹಣೆಗಣ್ಣ ಅಂತ ಕೇಳ್ತಾರೆ ಒಂದೊಂದ್ಸಾರಿ. ಹಣೆಗಣ್ಣ ಇಲ್ಲಿ ನೋಡಿ ನೀವು, ಹಣೆಗಣ್ಣ, ಹಣೆಯಲ್ಲಿ ಕಣ್ಣು ಉಳ್ಳವನು ಯಾವನೋ ಅವನು ಹಣೆಗಣ್ಣ. ಇಲ್ಲಿ ಇಲ್ಲಿ ಏನು ಅರ್ಥನೇ ಸಿಗೋದಿಲ್ಲ. ಯಾರಪ್ಪ ಅವನು? ಶಿವ. ಪಾಲನೇತ್ರ, ಪಾಲದಲ್ಲಿ ನೇತ್ರ ಉಳ್ಳವನು ಶಿವ. ನಾಲ್ಮೊಗ, ನಾಲ್ಕು ಮುಖವುಳ್ಳವನು ಯಾವನು ಅವನು ನಾಲ್ಮೊಗ ಬ್ರಹ್ಮ. ಅದೇ ರೀತಿ ವೀಣಾಪಾಣಿ, ಪಾಣಿಯಲ್ಲಿ ವೀಣೆ ಉಳ್ಳವಳು ಯಾವಳು ಅವಳು ವೀಣಾಪಾಣಿ. ಈ ರೀತಿಯಾಗಿ ಇದು ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ ಆದವು. ಇನ್ನು ಕೊನೆಯಲ್ಲಿ ತತ್ಪುರುಷ ಸಮಾಸಕ್ಕೆ ಬರೋಣ. ತತ್ಪುರುಷ ಸಮಾಸ ಅದರ ಉದಾಹರಣೆಗಳನ್ನು ನೋಡೋಣ. ತತ್ಪುರುಷ ಸಮಾಸ ಇಲ್ಲಿ ಎರಡನೇ ಪದ ಅರ್ಥ ಪ್ರಧಾನವಾಗಿರ್ತದೆ. ಇನ್ನು ಕೊನೆಯಲ್ಲಿ ಇದನ್ನ ತತ್ಪುರುಷ ಸಮಾಸದ ಬಗ್ಗೆ ನಾನು ಹೇಳ್ತೀನಿ, ಈಸಿಯಾಗಿ ಹೇಳ್ಕೊಡ್ತೀನಿ. ಉದಾಹರಣೆಗಾಗಿ ಹಕ್ಕಿಗೂಡು, ಇಲ್ಲಿ ಬಿಡಿಸಿ ಬರೆದಾಗ ಹಕ್ಕಿಯ ಪ್ಲಸ್ ಗೂಡು, ಇಲ್ಲಿ ಉತ್ತರ ಪದ ಅರ್ಥ ಪ್ರಧಾನವಾಗಿರ್ತದೆ. ಎರಡನೇ ಪ್ರಧಾನ ಏನು ಪದ ಇದೆಯಲ್ಲ ಅದು ಅರ್ಥ ಪ್ರಧಾನವಾಗಿರ್ತದೆ. ಹಕ್ಕಿಯ ಇಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಬಂದಿತ್ತು, ಅ ಅಂತ ಬರ್ತದೆ. ಷಷ್ಠಿಯಿಂದ ಸಪ್ತಮಿವರೆಗೆ ವಿಭಕ್ತಿ ಪ್ರತ್ಯಯಗಳು ಬಂದಿರ್ತವೆ. ಇಲ್ಲಿ ಕೊನೆಯಲ್ಲಿ ಹಕ್ಕಿಯ ಪ್ಲಸ್ ಗೂಡು, ಎರಡನೇ ಪದ ಅರ್ಥ ಪ್ರಧಾನವಾಗಿರ್ತದೆ. ಈಗ ಫಾರ್ ಎಕ್ಸಾಂಪಲ್ ನಾನು ಇದನ್ನು ಮುಚ್ಚಿಬಿಡ್ತೇನೆ. ಹಕ್ಕಿಯ ಏನು ಕೈಯೋ ಕಾಲೋ ಕಣ್ಣೋ ತಲೆನೋ ಗೊತ್ತಿಲ್ಲ. ಈ ಪದ ಏನಿದೆಯಲ್ಲ ಹಕ್ಕಿಯ ಪ್ಲಸ್ ಗೂಡು ಅಂತಕ್ಕಂಥ ಪದ ತುಂಬಾ ಮುಖ್ಯವಾಗಿರ್ತದೆ. ಹಕ್ಕಿ ಗೂಡು. ಮತ್ತೊಂದು ಕೇಳ್ತಾರೆ ಬೆಟ್ಟದ ಆವರೆ ಅಂತ ಬಹಳಷ್ಟು ಪರೀಕ್ಷೆಗಳಲ್ಲಿ ಕೇಳ್ತಾರೆ ಇದನ್ನು. ಬೆಟ್ಟದ ಆವರೆ, ಬೆಟ್ಟದ ಪ್ಲಸ್ ತಾವರೆ. ನೋಡಿ, ಬೆಟ್ಟದ ಬೆಟ್ಟದ ಪ್ಲಸ್ ತಾವರೆ. ಇಲ್ಲಿ ಏನಪ್ಪಾ ಅಂದ್ರೆ ಅ ಬೆಟ್ಟದ ಷಷ್ಠಿ ವಿಭಕ್ತಿ ಪ್ರತ್ಯಯ ಅ, ಸಪ್ತಮಿಯವರಿಗೆ ಯಾವ್ದಾದ್ರು ವಿಭಕ್ತಿ ಅಂತವಾಗಿರ್ತದೆ, ಉತ್ತರ ಪದ ಏನಾಗಿರ್ತದೆ ಅರ್ಥ ಪ್ರಧಾನವಾಗಿರ್ತದೆ. ನೀವು ತಿಳ್ಕೊಳ್ಬೇಕು. ಇದನ್ನ ಮುಚ್ಚಿಬಿಟ್ರೆ ಬೆಟ್ಟದ ಏನಪ್ಪ ಅದು ತಾವರೆ ಅನ್ನೋ ಪದ ಮುಖ್ಯ. ಈ ರೀತಿ ಷಷ್ಠಿಯಿಂದ ಸಪ್ತಮಿವರೆಗೆ ಯಾವುದಾದ್ರೂ ಒಂದು ವಿಭಕ್ತ್ಯಂತವಾಗಿರ್ತದೆ, ಉತ್ತರ ಪದ ಅರ್ಥ ಪ್ರಧಾನವಾಗಿರ್ತದೆ. ಇನ್ನು ಇನ್ನು ಸಿಂಪಲ್ ಅಂದ್ರೆ ನಿಮ್ಗೆ ಹೇಳಿಕೊಟ್ಟಿದ್ದೆ ನಾನು. ಫಸ್ಟ್ ಹೇಳಿದ್ದೆ ಏನಪ್ಪಾ, ಕರ್ಮಧಾರೆಯ ಸಮಾಸ ಕೇಳಿದ್ದೆ. ಬಣ್ಣ ಬಂದ್ರೆ, ಸೈಜ್ ಬಂದ್ರೆ ಕರ್ಮಧಾರೆಯ. ಇಲ್ಲಿ ಯಾವುದೇ ಬಣ್ಣ ಇಲ್ಲ, ಸೈಜ್ ಇಲ್ಲ, ಕರ್ಮಧಾರೆಯ ಅಲ್ಲ. ದ್ವಿಗು ಸಮಾಸ ಹೇಳಿದೆ, ಸಂಖ್ಯೆ ಬಂದ್ರೆ ದ್ವಿಗು ಅಂತ ಹೇಳಿದ್ದೆ. ಇಲ್ಲಿ ಯಾವುದು ಸಂಖ್ಯೆ ಇಲ್ಲ ಅಂದ್ರೆ ದ್ವಿಗು ಅಲ್ಲ. ಅಂಶಿ ಸಮಾಸ ಹೇಳಿದ್ದೆ, ಭಾಗ ಹೇಳಿದ್ರೆ ಅಂಶಿ ಸಮಾಸ. ಇಲ್ಲಿ ಏನಾದ್ರು ಬೆಟ್ಟದ ಅವರಿಯಲ್ಲಿ ಭಾಗ ಏನಾದ್ರು ಹೇಳ್ತದೆ, ಹಕ್ಕಿಗೂಡಲ್ಲಿ ಏನಾದ್ರು ಭಾಗ ಹೇಳ್ತದೆ? ಇಲ್ಲ. ಹಾಗಾಗಿ ಅದು ಅಂಶಿ ಸಮಾಸನೂ ಅಲ್ಲ. ದ್ವಂದ್ವ ಸಮಾಸ ಎರಡಕ್ಕಿಂತ ಹೆಚ್ಚು ಪದ ಬರ್ತವೆ, ಹೆಸರು ಬರ್ತವೆ. ಹಂಗೇನು ಹೆಸರು ಇಲ್ಲ, ಎರಡಕ್ಕಿಂತ ಹೆಚ್ಚು ಪದ ಬಂದಿಲ್ಲ, ದ್ವಂದ್ವ ಸಮಾಸ ಅಲ್ಲ. ನಾನು ಹೇಳಿದ ಎಲ್ಲಾ ಸಮಾಸಗಳನ್ನು ನೋಡ್ಕೊಂಡು ಬಂದ್ರೆ ಕೊನೆಯಲ್ಲಿ ಯಾವುದು ಅಲ್ಲ ಅಂದ್ರೆ ಅದು ನಿಮಗೆ ಈ ತತ್ಪುರುಷ ಸಮಾಸ ಬರ್ತದೆ. ಇಷ್ಟು ನೆನ್ಪಿಟ್ಕೊಳ್ರಿ. ವಿಭಕ್ತ್ಯಂತ್ಯ ಷಷ್ಠಿ ಅದಾಗಿರ್ತದೆ, ಇಲ್ಲ ಸಪ್ತಮಿ ವಿಭಕ್ತ್ಯಂತ್ಯವಾಗಿರ್ತದೆ, ಉತ್ತರ ಪದ ಪ್ರಧಾನವಾಗಿರ್ತದೆ. ಇದು ಏನಪ್ಪ ತತ್ಪುರುಷ ಸಮಾಸ. ಇನ್ನೊಂದು ಇಲ್ಲಿ ಹೆಚ್ಚಾನೆಚ್ಚು ಕೇಳೋದು ಯಾವ್ದು ಕೇಳ್ತಾರೆ ಅಂದ್ರೆ ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ. ಇಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಇದೆ, ಇಲ್ಲಿ ತಾವರೆ ಎರಡನೇ ಪದಾರ್ಥ ಮುಖ್ಯವಾಗಿದೆ, ಬೆಟ್ಟದಾವರೆ. ಇಷ್ಟು ಈ ಸಮಾಸಗಳ ಬಗ್ಗೆ ಎಂಟು ಸಮಾಸಗಳನ್ನು ಫಾಸ್ಟಾಗಿ ಹೇಳಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಸಂಸ್ಕೃತ ಸ್ವರ ಸಂಧಿಗಳು ಮತ್ತು ಕನ್ನಡ ಸಂಧಿಗಳು ಒಂದು ಸ್ಮಾಲ್ ವಿಡಿಯೋ ಮಾಡಿ ಮುಂದಿನ ಇದರಲ್ಲಿ ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರ.